ನೀವು ನೋಡ್ತಾ ಇದ್ದೀರಾ republic kannada, ನಾನು ನಾಗೇಂದ್ರ ಬಾಬು. tirupati ತಿಮ್ಮಪ್ಪನ ಸನ್ನಿಧಿಯಲ್ಲಿ ಲಡ್ಡು ವಿವಾದ ಭಾರಿ ಸದ್ದು ಮಾಡಿತ್ತು. ಇದೀಗ ಲಡ್ಡು ವಿವಾದದ ಬಳಿಕ tirupati ಮತ್ತೆ ಈಗ ಸುದ್ದಿಯಲ್ಲಿದೆ. ಯಾಕೆ, ಏನ್ ವಿಷಯ ಅಂತೀರಾ? ಈ ಸ್ಟೋರಿ ನೋಡಿ.
ತಿಮ್ಮಪ್ಪನ ಸನ್ನಿಧಿ ಇನ್ಮುಂದೆ ಹಿಂದೂಗಳಿಗೆ ಮಾತ್ರ. ತಿರುಪತಿಯಲ್ಲಿ ಹಿಂದೂಯೇತರರಿಗೆ Gatepass. ಹೌದು, ತಿರುಪತಿಯಲ್ಲಿ ಹಿಂದೂಯೇತರರಿಗೆ ಬಿಗ್ ಶಾಕ್ ಎದುರಾಗಿದೆ. tirupati ತಿಮ್ಮಪ್ಪನ ಸನ್ನಿಧಾನದಲ್ಲಿ ಹದಿನೆಂಟು ಹಿಂದೂಯೇತರ ನೌಕರರಿಗೆ ಸ್ವಯಂ ನಿವೃತ್ತಿ ಪಡೆಯುವಂತೆ ಆಂಧ್ರ ಸರ್ಕಾರ ತಿಳಿಸಿದೆ. ಟಿಟಿಡಿ ಅಧ್ಯಕ್ಷ ಬಿಆರ್ ನಾಯ್ಡು ಅವರ ನಿರ್ದೇಶನದ ಮೇರೆಗೆ ಈ ಕ್ರಮ ಕೈಗೊಳ್ಳಲಾಗಿದೆ. ಹಿಂದೂಯೇತರರಿಗೆ Gatepass ನೀಡಲಾಗಿದೆ. tirupati ತಿರುಮಲ ದೇವಸ್ಥಾನದಲ್ಲಿ ಹಿಂದೂ ಧಾರ್ಮಿಕ ಭಾವನೆಗೆ ಧಕ್ಕೆ ಆಗ್ತಾ ಇದೆ. ಹಿಂದೂ ಆಚರಣೆ ಹಾಗೂ ಪದ್ಧತಿ ದೇವಸ್ಥಾನದ ಪಾವಿತ್ರ್ಯತೆಗೆ ಧಕ್ಕೆ ಆಗ್ತಾ ಇದೆ ಅಂತ ಆರೋಪ ಕೇಳಿಬಂದಿತ್ತು. ಈ ಬೆನ್ನಲ್ಲೇ ಚಂದ್ರಬಾಬು ನಾಯ್ಡು ಸರ್ಕಾರ ಸ್ಫೋಟಕ ನಿರ್ಧಾರ ತೆಗೆದುಕೊಂಡಿದೆ. ಟಿಟಿಡಿ ಈ ಕ್ರಮ ಕೈಗೊಂಡಿದ್ದೇಕೆ? ತಿರುಪತಿಯಲ್ಲಿ ಧಾರ್ಮಿಕ ಪಾವಿತ್ರ್ಯತೆ ಕಾಪಾಡಿಕೊಳ್ಳೋದಕ್ಕೆ ಟಿಟಿಡಿ ಈ ನಿರ್ಧಾರವನ್ನ ಕೈಗೊಂಡಿದೆ. ಉದ್ಯೋಗಿಗಳಿಗೆ ಇತರ ಸರ್ಕಾರಿ ಇಲಾಖೆಗಳಿಗೆ ವರ್ಗಾವಣೆಗೊಳ್ಳುವ ಅಥವಾ ಸ್ವಯಂ ನಿವೃತ್ತಿ ಯೋಜನೆಗೆ ಅರ್ಜಿ ಸಲ್ಲಿಸುವ ಆಯ್ಕೆಯನ್ನು ನೀಡಲಾಗಿತ್ತು. ಸ್ವಯಂ ನಿವೃತ್ತಿ ಅಥವಾ ಇತರ ಇಲಾಖೆಗೆ ವರ್ಗಾವಣೆ ಬಯಸದವರು ಮುಂದಿನ ಪರಿಣಾಮಗಳನ್ನು ಎದುರಿಸಬೇಕಾಗುತ್ತೆ ಅಂತ ಮೊದಲೇ ಸೂಚಿಸಿತ್ತು. ಈ ಆಯ್ಕೆ ಮೂಲಕ ಕೆಲ ನೌಕರರು ಸರ್ಕಾರದ ಬೇರೆ ಇಲಾಖೆಗೆ ವರ್ಗಾವಣೆ ಬಯಸಿ ಅರ್ಜಿ ಸಲ್ಲಿಸಿದರು. ಆದರೆ ಹದಿನೆಂಟು ಹಿಂದೂಯೇತರ ನೌಕರರು ನಿವೃತ್ತಿ ಹಾಗೂ ವರ್ಗಾವಣೆ ಎರಡನ್ನೂ ಆಯ್ಕೆ ಮಾಡದೆ tirupati ದೇವಸ್ಥಾನದಲ್ಲಿ ಉಳಿದುಕೊಂಡಿದ್ರು. ಇದೀಗ ಟಿಟಿಡಿ ಹದಿನೆಂಟು ಹಿಂದೂಯೇತರ ನೌಕರರನ್ನ ಕೆಲಸದಿಂದ ಕಿತ್ತು ಹಾಕಿದೆ. ಧಾರ್ಮಿಕ ಆಚರಣೆಗಳ ಆಧ್ಯಾತ್ಮಿಕ ಪಾವಿತ್ರ್ಯತೆಯನ್ನ ಕಾಪಾಡಿಕೊಳ್ಳುವ ಟಿಟಿಡಿಯ ಬದ್ಧತೆಗೆ ಅನುಗುಣವಾಗಿ ಈ ನಿರ್ಧಾರವನ್ನ ತೆಗೆದುಕೊಳ್ಳಲಾಗಿದೆ ಅಂತ ಆಡಳಿತ ಮಂಡಳಿ ಒತ್ತಿ ಹೇಳಿದೆ. ಈ ಮೂಲಕ ಇನ್ಮುಂದೆ tirupati ಸಂಪೂರ್ಣ ಹಿಂದೂ ದೇಗುಲವಾಗಿ ಉಳಿಯಲಿದೆ. ಇಲ್ಲಿ ಹಿಂದೂಯೇತರರಿಗೆ ಜಾಗ ಇಲ್ಲ ಅಂತ ಟಿಟಿಡಿ ತನ್ನ ನಿಲುವನ್ನ ಸ್ಪಷ್ಟಪಡಿಸಿದೆ. Bureau report, Republic Kannada.
ನೀವು ನೋಡ್ತಾ ಇದ್ದೀರಾ republic kannada, ನಾನು ನಾಗೇಂದ್ರ ಬಾಬು. tirupati ತಿಮ್ಮಪ್ಪನ ಸನ್ನಿಧಿಯಲ್ಲಿ ಲಡ್ಡು ವಿವಾದ ಭಾರಿ ಸದ್ದು ಮಾಡಿತ್ತು. ಇದೀಗ ಲಡ್ಡು ವಿವಾದದ ಬಳಿಕ tirupati ಮತ್ತೆ ಈಗ ಸುದ್ದಿಯಲ್ಲಿದೆ. ಯಾಕೆ, ಏನ್ ವಿಷಯ ಅಂತೀರಾ? ಈ ಸ್ಟೋರಿ ನೋಡಿ.
ತಿಮ್ಮಪ್ಪನ ಸನ್ನಿಧಿ ಇನ್ಮುಂದೆ ಹಿಂದೂಗಳಿಗೆ ಮಾತ್ರ. ತಿರುಪತಿಯಲ್ಲಿ ಹಿಂದೂಯೇತರರಿಗೆ Gatepass. ಹೌದು, ತಿರುಪತಿಯಲ್ಲಿ ಹಿಂದೂಯೇತರರಿಗೆ ಬಿಗ್ ಶಾಕ್ ಎದುರಾಗಿದೆ. tirupati ತಿಮ್ಮಪ್ಪನ ಸನ್ನಿಧಾನದಲ್ಲಿ ಹದಿನೆಂಟು ಹಿಂದೂಯೇತರ ನೌಕರರಿಗೆ ಸ್ವಯಂ ನಿವೃತ್ತಿ ಪಡೆಯುವಂತೆ ಆಂಧ್ರ ಸರ್ಕಾರ ತಿಳಿಸಿದೆ. ಟಿಟಿಡಿ ಅಧ್ಯಕ್ಷ ಬಿಆರ್ ನಾಯ್ಡು ಅವರ ನಿರ್ದೇಶನದ ಮೇರೆಗೆ ಈ ಕ್ರಮ ಕೈಗೊಳ್ಳಲಾಗಿದೆ. ಹಿಂದೂಯೇತರರಿಗೆ Gatepass ನೀಡಲಾಗಿದೆ.
Tirupati Tirumala ದೇವಸ್ಥಾನದಲ್ಲಿ ಹಿಂದೂ ಧಾರ್ಮಿಕ ಭಾವನೆಗೆ ಧಕ್ಕೆ ಆಗ್ತಾ ಇದೆ. ಹಿಂದೂ ಆಚರಣೆ ಹಾಗೂ ಪದ್ಧತಿ ದೇವಸ್ಥಾನದ ಪಾವಿತ್ರ್ಯತೆಗೆ ಧಕ್ಕೆ ಆಗ್ತಾ ಇದೆ ಅಂತ ಆರೋಪ ಕೇಳಿಬಂದಿತ್ತು. ಈ ಬೆನ್ನಲ್ಲೇ ಚಂದ್ರಬಾಬು ನಾಯ್ಡು ಸರ್ಕಾರ ಸ್ಫೋಟಕ ನಿರ್ಧಾರ ತೆಗೆದುಕೊಂಡಿದೆ. ಟಿಟಿಡಿ ಈ ಕ್ರಮ ಕೈಗೊಂಡಿದ್ದೇಕೆ? ತಿರುಪತಿಯಲ್ಲಿ ಧಾರ್ಮಿಕ ಪಾವಿತ್ರ್ಯತೆ ಕಾಪಾಡಿಕೊಳ್ಳೋದಕ್ಕೆ ಟಿಟಿಡಿ ಈ ನಿರ್ಧಾರವನ್ನ ಕೈಗೊಂಡಿದೆ. ಉದ್ಯೋಗಿಗಳಿಗೆ ಇತರ ಸರ್ಕಾರಿ ಇಲಾಖೆಗಳಿಗೆ ವರ್ಗಾವಣೆಗೊಳ್ಳುವ ಅಥವಾ ಸ್ವಯಂ ನಿವೃತ್ತಿ ಯೋಜನೆಗೆ ಅರ್ಜಿ ಸಲ್ಲಿಸುವ ಆಯ್ಕೆಯನ್ನು ನೀಡಲಾಗಿತ್ತು. ಸ್ವಯಂ ನಿವೃತ್ತಿ ಅಥವಾ ಇತರ ಇಲಾಖೆಗೆ ವರ್ಗಾವಣೆ ಬಯಸದವರು ಮುಂದಿನ ಪರಿಣಾಮಗಳನ್ನು ಎದುರಿಸಬೇಕಾಗುತ್ತೆ ಅಂತ ಮೊದಲೇ ಸೂಚಿಸಿತ್ತು. ಈ ಆಯ್ಕೆ ಮೂಲಕ ಕೆಲ ನೌಕರರು ಸರ್ಕಾರದ ಬೇರೆ ಇಲಾಖೆಗೆ ವರ್ಗಾವಣೆ ಬಯಸಿ ಅರ್ಜಿ ಸಲ್ಲಿಸಿದರು. ಆದರೆ ಹದಿನೆಂಟು ಹಿಂದೂಯೇತರ ನೌಕರರು ನಿವೃತ್ತಿ ಹಾಗೂ ವರ್ಗಾವಣೆ ಎರಡನ್ನೂ ಆಯ್ಕೆ ಮಾಡದೆ tirupati ದೇವಸ್ಥಾನದಲ್ಲಿ ಉಳಿದುಕೊಂಡಿದ್ದರು. ಇದೀಗ ಟಿಟಿಡಿ ಹದಿನೆಂಟು ಹಿಂದೂಯೇತರ ನೌಕರರನ್ನ ಕೆಲಸದಿಂದ ಕಿತ್ತು ಹಾಕಿದೆ. ಧಾರ್ಮಿಕ ಆಚರಣೆಗಳ ಆಧ್ಯಾತ್ಮಿಕ ಪಾವಿತ್ರ್ಯತೆಯನ್ನ ಕಾಪಾಡಿಕೊಳ್ಳುವ ಟಿಟಿಡಿಯ ಬದ್ಧತೆಗೆ ಅನುಗುಣವಾಗಿ ಈ ನಿರ್ಧಾರವನ್ನ ತೆಗೆದುಕೊಳ್ಳಲಾಗಿದೆ ಅಂತ ಆಡಳಿತ ಮಂಡಳಿ ಒತ್ತಿ ಹೇಳಿದೆ. ಈ ಮೂಲಕ ಇನ್ಮುಂದೆ tirupati ಸಂಪೂರ್ಣ ಹಿಂದೂ ದೇಗುಲವಾಗಿ ಉಳಿಯಲಿದೆ. ಇಲ್ಲಿ ಹಿಂದೂಯೇತರರಿಗೆ ಜಾಗ ಇಲ್ಲ ಅಂತ ಟಿಟಿಡಿ ತನ್ನ ನಿಲುವನ್ನ ಸ್ಪಷ್ಟಪಡಿಸಿದೆ. Bureau report, Republic Kannada.
ನೀವು ನೋಡ್ತಾ ಇದ್ದೀರಾ republic kannada, ನಾನು ನಾಗೇಂದ್ರ ಬಾಬು. tirupati ತಿಮ್ಮಪ್ಪನ ಸನ್ನಿಧಿಯಲ್ಲಿ ಲಡ್ಡು ವಿವಾದ ಭಾರಿ ಸದ್ದು ಮಾಡಿತ್ತು. ಇದೀಗ ಲಡ್ಡು ವಿವಾದದ ಬಳಿಕ tirupati ಮತ್ತೆ ಈಗ ಸುದ್ದಿಯಲ್ಲಿದೆ. ಯಾಕೆ, ಏನ್ ವಿಷಯ ಅಂತೀರಾ? ಈ ಸ್ಟೋರಿ ನೋಡಿ.
ತಿಮ್ಮಪ್ಪನ ಸನ್ನಿಧಿ ಇನ್ಮುಂದೆ ಹಿಂದೂಗಳಿಗೆ ಮಾತ್ರ. ತಿರುಪತಿಯಲ್ಲಿ ಹಿಂದೂಯೇತರರಿಗೆ ಗೇಟ್ ಪಾಸ್. ಹೌದು, ತಿರುಪತಿಯಲ್ಲಿ ಹಿಂದೂಯೇತರರಿಗೆ ಬಿಗ್ ಶಾಕ್ ಎದುರಾಗಿದೆ. tirupati ತಿಮ್ಮಪ್ಪನ ಸನ್ನಿಧಾನದಲ್ಲಿ ಹದಿನೆಂಟು ಹಿಂದೂಯೇತರ ನೌಕರರಿಗೆ ಸ್ವಯಂ ನಿವೃತ್ತಿ ಪಡೆಯುವಂತೆ ಆಂಧ್ರ ಸರ್ಕಾರ ತಿಳಿಸಿದೆ. ಟಿಟಿಡಿ ಅಧ್ಯಕ್ಷ ಬಿಆರ್ ನಾಯ್ಡು ಅವರ ನಿರ್ದೇಶನದ ಮೇರೆಗೆ ಈ ಕ್ರಮ ಕೈಗೊಳ್ಳಲಾಗಿದೆ. ಹಿಂದೂಯೇತರರಿಗೆ ಗೇಟ್ ಪಾಸ್ ನೀಡಲಾಗಿದೆ. tirupati ತಿರುಮಲ ದೇವಸ್ಥಾನದಲ್ಲಿ ಹಿಂದೂ ಧಾರ್ಮಿಕ ಭಾವನೆಗೆ ಧಕ್ಕೆ ಆಗ್ತಾ ಇದೆ. ಹಿಂದೂ ಆಚರಣೆ ಹಾಗೂ ಪದ್ಧತಿ ದೇವಸ್ಥಾನದ ಪಾವಿತ್ರ್ಯತೆಗೆ ಧಕ್ಕೆ ಆಗ್ತಾ ಇದೆ ಅಂತ ಆರೋಪ ಕೇಳಿಬಂದಿತ್ತು. ಈ ಬೆನ್ನಲ್ಲೇ ಚಂದ್ರಬಾಬು ನಾಯ್ಡು ಸರ್ಕಾರ ಸ್ಫೋಟಕ ನಿರ್ಧಾರ ತೆಗೆದುಕೊಂಡಿದೆ. ಟಿಟಿಡಿ ಈ ಕ್ರಮ ಕೈಗೊಂಡಿದ್ದೇಕೆ? ತಿರುಪತಿಯಲ್ಲಿ ಧಾರ್ಮಿಕ ಪಾವಿತ್ರ್ಯತೆ ಕಾಪಾಡಿಕೊಳ್ಳೋದಕ್ಕೆ ಟಿಟಿಡಿ ಈ ನಿರ್ಧಾರವನ್ನ ಕೈಗೊಂಡಿದೆ. ಉದ್ಯೋಗಿಗಳಿಗೆ ಇತರ ಸರ್ಕಾರಿ ಇಲಾಖೆಗಳಿಗೆ ವರ್ಗಾವಣೆಗೊಳ್ಳುವ ಅಥವಾ ಸ್ವಯಂ ನಿವೃತ್ತಿ ಯೋಜನೆಗೆ ಅರ್ಜಿ ಸಲ್ಲಿಸುವ ಆಯ್ಕೆಯನ್ನು ನೀಡಲಾಗಿತ್ತು. ಸ್ವಯಂ ನಿವೃತ್ತಿ ಅಥವಾ ಇತರ ಇಲಾಖೆಗೆ ವರ್ಗಾವಣೆ ಬಯಸದವರು ಮುಂದಿನ ಪರಿಣಾಮಗಳನ್ನು ಎದುರಿಸಬೇಕಾಗುತ್ತೆ ಅಂತ ಮೊದಲೇ ಸೂಚಿಸಿತ್ತು. ಈ ಆಯ್ಕೆ ಮೂಲಕ ಕೆಲ ನೌಕರರು ಸರ್ಕಾರದ ಬೇರೆ ಇಲಾಖೆಗೆ ವರ್ಗಾವಣೆ ಬಯಸಿ ಅರ್ಜಿ ಸಲ್ಲಿಸಿದರು. ಆದರೆ ಹದಿನೆಂಟು ಹಿಂದೂಯೇತರ ನೌಕರರು ನಿವೃತ್ತಿ ಹಾಗೂ ವರ್ಗಾವಣೆ ಎರಡನ್ನೂ ಆಯ್ಕೆ ಮಾಡದೆ tirupati ದೇವಸ್ಥಾನದಲ್ಲಿ ಉಳಿದುಕೊಂಡಿದ್ದರು. ಇದೀಗ ಟಿಟಿಡಿ ಹದಿನೆಂಟು ಹಿಂದೂಯೇತರ ನೌಕರರನ್ನ ಕೆಲಸದಿಂದ ಕಿತ್ತು ಹಾಕಿದೆ. ಧಾರ್ಮಿಕ ಆಚರಣೆಗಳ ಆಧ್ಯಾತ್ಮಿಕ ಪಾವಿತ್ರ್ಯತೆಯನ್ನ ಕಾಪಾಡಿಕೊಳ್ಳುವ ಟಿಟಿಡಿಯ ಬದ್ಧತೆಗೆ ಅನುಗುಣವಾಗಿ ಈ ನಿರ್ಧಾರವನ್ನ ತೆಗೆದುಕೊಳ್ಳಲಾಗಿದೆ ಅಂತ ಆಡಳಿತ ಮಂಡಳಿ ಒತ್ತಿ ಹೇಳಿದೆ. ಈ ಮೂಲಕ ಇನ್ಮುಂದೆ tirupati ಸಂಪೂರ್ಣ ಹಿಂದೂ ದೇಗುಲವಾಗಿ ಉಳಿಯಲಿದೆ. ಇಲ್ಲಿ ಹಿಂದೂಯೇತರರಿಗೆ ಜಾಗ ಇಲ್ಲ ಅಂತ ಟಿಟಿಡಿ ತನ್ನ ನಿಲುವನ್ನ ಸ್ಪಷ್ಟಪಡಿಸಿದೆ. Bureau report, Republic Kannada.
ನೀವು ನೋಡ್ತಾ ಇದ್ರ republic kannada, ನಾನು ನಾಗೇಂದ್ರ ಬಾಬು. tirupati ತಿಮ್ಮಪ್ಪನ ಸನ್ನಿಧಿಯಲ್ಲಿ ಲಡ್ಡು ವಿವಾದ ಭಾರಿ ಸದ್ದು ಮಾಡಿತ್ತು. ಇದೀಗ ಲಡ್ಡು ವಿವಾದದ ಬಳಿಕ tirupati ಮತ್ತೆ ಈಗ ಸುದ್ದಿಯಲ್ಲಿದೆ. ಯಾಕೆ, ಏನ್ ವಿಷಯ ಅಂತೀರಾ? ಈ ಸ್ಟೋರಿ ನೋಡಿ.
ತಿಮ್ಮಪ್ಪನ ಸನ್ನಿಧಿ ಇನ್ಮುಂದೆ ಹಿಂದೂಗಳಿಗೆ ಮಾತ್ರ. ತಿರುಪತಿಯಲ್ಲಿ ಹಿಂದೂಯೇತರರಿಗೆ Gatepass. ಹೌದು, ತಿರುಪತಿಯಲ್ಲಿ ಹಿಂದೂಯೇತರರಿಗೆ ಬಿಗ್ ಶಾಕ್ ಎದುರಾಗಿದೆ. tirupati ತಿಮ್ಮಪ್ಪನ ಸನ್ನಿಧಾನದಲ್ಲಿ ಹದಿನೆಂಟು ಹಿಂದೂಯೇತರ ನೌಕರರಿಗೆ ಸ್ವಯಂ ನಿವೃತ್ತಿ ಪಡೆಯುವಂತೆ ಆಂಧ್ರ ಸರ್ಕಾರ ತಿಳಿಸಿದೆ. ಟಿಟಿಡಿ ಅಧ್ಯಕ್ಷ ಬಿ ಆರ್ ನಾಯ್ಡು ಅವರ ನಿರ್ದೇಶನದ ಮೇರೆಗೆ ಈ ಕ್ರಮ ಕೈಗೊಳ್ಳಲಾಗಿದೆ. ಹಿಂದೂಯೇತರರಿಗೆ Gatepass ನೀಡಲಾಗಿದೆ. tirupati ತಿರುಮಲ ದೇವಸ್ಥಾನದಲ್ಲಿ ಹಿಂದೂ ಧಾರ್ಮಿಕ ಭಾವನೆಗೆ ಧಕ್ಕೆ ಆಗ್ತಾ ಇದೆ. ಹಿಂದೂ ಆಚರಣೆ ಹಾಗೂ ಪದ್ಧತಿ ದೇವಸ್ಥಾನದ ಪಾವಿತ್ರ್ಯತೆಗೆ ಧಕ್ಕೆ ಆಗ್ತಾ ಇದೆ ಅಂತ ಆರೋಪ ಕೇಳಿಬಂದಿತ್ತು. ಈ ಬೆನ್ನಲ್ಲೇ ಚಂದ್ರಬಾಬು ನಾಯ್ಡು ಸರ್ಕಾರ ಸ್ಫೋಟಕ ನಿರ್ಧಾರ ತೆಗೆದುಕೊಂಡಿದೆ. ಟಿಟಿಡಿ ಈ ಕ್ರಮ ಕೈಗೊಂಡಿದ್ದೇಕೆ? ತಿರುಪತಿಯಲ್ಲಿ ಧಾರ್ಮಿಕ ಪಾವಿತ್ರ್ಯತೆ ಕಾಪಾಡಿಕೊಳ್ಳೋದಕ್ಕೆ ಟಿಟಿಡಿ ಈ ನಿರ್ಧಾರವನ್ನ ಕೈಗೊಂಡಿದೆ. ಉದ್ಯೋಗಿಗಳಿಗೆ ಇತರ ಸರ್ಕಾರಿ ಇಲಾಖೆಗಳಿಗೆ ವರ್ಗಾವಣೆಗೊಳ್ಳುವ ಅಥವಾ ಸ್ವಯಂ ನಿವೃತ್ತಿ ಯೋಜನೆಗೆ ಅರ್ಜಿ ಸಲ್ಲಿಸುವ ಆಯ್ಕೆಯನ್ನು ನೀಡಲಾಗಿತ್ತು. ಸ್ವಯಂ ನಿವೃತ್ತಿ ಅಥವಾ ಇತರ ಇಲಾಖೆಗೆ ವರ್ಗಾವಣೆ ಬಯಸದವರು ಮುಂದಿನ ಪರಿಣಾಮಗಳನ್ನು ಎದುರಿಸಬೇಕಾಗುತ್ತೆ ಅಂತ ಮೊದಲೇ ಸೂಚಿಸಿತ್ತು. ಈ ಆಯ್ಕೆ ಮೂಲಕ ಕೆಲ ನೌಕರರು ಸರ್ಕಾರದ ಬೇರೆ ಇಲಾಖೆಗೆ ವರ್ಗಾವಣೆ ಬಯಸಿ ಅರ್ಜಿ ಸಲ್ಲಿಸಿದರು. ಆದರೆ ಹದಿನೆಂಟು ಹಿಂದೂಯೇತರ ನೌಕರರು ನಿವೃತ್ತಿ ಹಾಗೂ ವರ್ಗಾವಣೆ ಎರಡನ್ನೂ ಆಯ್ಕೆ ಮಾಡದೆ tirupati ದೇವಸ್ಥಾನದಲ್ಲಿ ಉಳಿದುಕೊಂಡಿದ್ರು. ಇದೀಗ ಟಿಟಿಡಿ ಹದಿನೆಂಟು ಹಿಂದೂಯೇತರ ನೌಕರರನ್ನ ಕೆಲಸದಿಂದ ಕಿತ್ತು ಹಾಕಿದೆ. ಧಾರ್ಮಿಕ ಆಚರಣೆಗಳ ಆಧ್ಯಾತ್ಮಿಕ ಪಾವಿತ್ರ್ಯತೆಯನ್ನ ಕಾಪಾಡಿಕೊಳ್ಳುವ ಟಿಟಿಡಿಯ ಬದ್ಧತೆಗೆ ಅನುಗುಣವಾಗಿ ಈ ನಿರ್ಧಾರವನ್ನ ತೆಗೆದುಕೊಳ್ಳಲಾಗಿದೆ ಅಂತ ಆಡಳಿತ ಮಂಡಳಿ ಒತ್ತಿ ಹೇಳಿದೆ. ಈ ಮೂಲಕ ಇನ್ಮುಂದೆ tirupati ಸಂಪೂರ್ಣ ಹಿಂದೂ ದೇಗುಲವಾಗಿ ಉಳಿಯಲಿದೆ. ಇಲ್ಲಿ ಹಿಂದೂಯೇತರರಿಗೆ ಜಾಗ ಇಲ್ಲ ಅಂತ ಟಿಟಿಡಿ ತನ್ನ ನಿಲುವನ್ನ ಸ್ಪಷ್ಟಪಡಿಸಿದೆ. Bureau report, Republic Kannada.